ಹಾಯ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಸ್ನೇಹಿತರೆ, ಇವತ್ತಿನ ಬ್ಲಾಗ್ ಬಂದು ನಿಮಗೆ ಆಲ್ರೆಡಿ ತಮ್ಮನ್ನೆಲ್ಲ ನೋಡಿ ಗೊತ್ತಾಗಿರುತ್ತೆ silver jewellery collection ಬಗ್ಗೆ. ಸೊ ನಾನು ತುಂಬ ದಿನಗಳಿಂದ ಸಿಲ್ವರ್ ಜ್ಯುವೆಲರಿ ಅಂದರೆ ಹೇಗಿರುತ್ತೆ ನೋಡೋಣ, ಗೋಲ್ಡ್ ಥರ ಇರುತ್ತಾ ಅಥವಾ ಸಿಲ್ವರ್ ಥರ ಇರುತ್ತಾ, ಸೊ ನನಗೂ ಸುಮಾರಷ್ಟು ಕ್ಯೂರಿಯಾಸಿಟಿ ಇತ್ತು. ಹೋಗೋಣ ಹೋಗೋಣ ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದೆ. ನಮ್ಮ ಸೊ ನಮ್ಮ ತುಮಕೂರು ಸೈಡಲ್ಲಿ, ಗುಬ್ಬಿ ಸೈಡಲ್ಲಿ ಎಲ್ಲೂ ಸಿಲ್ವರ್ ಕಲೆಕ್ಷನ್ ಇರುವಂಥ ಶಾಪ್ ಇರಲಿಲ್ಲ. ನಾನು ಇವಾಗ ಚೂಸ್ ಮಾಡ್ಕೊಂಡಿದ್ದು ಎಲ್ಲಿಗೆ ಹೋಗಿದ್ದೆ ಅಂತ ಅಂದರೆ, ತೋರಿಸ್ತೀನಿ ಬನ್ನಿ. ಯಾವ ಶಾಪು, ಶಾಪ್ನಲ್ಲಿ ಹೇಗೆಲ್ಲ ರೆಸ್ಪಾನ್ಸ್ ಮಾಡ್ತಾರೆ, ಜೊತೆಗೆ ಕಲೆಕ್ಷನ್ ಹೇಗಿದೆ, ಇಯರಿಂಗ್ಸ್ ಚೆನ್ನಾಗಿದೆಯಾ ಅಥವಾ ಹಾರಗಳು ಚೆನ್ನಾಗಿದೆಯಾ, ನೆಕ್ಲೆಸ್ ಚೆನ್ನಾಗಿದೆಯಾ, ಇದರೆಲ್ಲದರ ಒಂದು ಡೀಟೇಲ್ಸ್ನ ನಾನು ಇವತ್ತಿನ ಬ್ಲಾಗ್ನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾನು ತುಮಕೂರಿಗೆ ಹೋಗಿದ್ದೆ. ಯಾತಕ್ಕೆ ಅಂದರೆ ಸುಜಿತ್ಗೆ ಇಯರಿಂಗ್ಸ್ ಚೇಂಜ್ ಮಾಡಿಸ್ಬೇಕು ಅಂತ ಹೇಳಿದ್ನಲ್ವ, ಹಾಗೆ ಹೋಗಿದ್ದೆ. ಸೊ ಅದರ ವಿಡಿಯೋ ಕೂಡ ಮುಂದಿನ ಬ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ. ಇವಾಗ silver jewellery collection ಹೇಗೆ silver jewellery collection ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ನಾನು ಮೊದಲೇ ಹೇಳ್ತಾ ಇದ್ದೀನಿ, ಇದು ಪ್ರಮೋಷನ್ ವಿಡಿಯೋ ಅಲ್ಲ, ಯಾವುದೇ ಪ್ರಮೋಷನ್ ವಿಡಿಯೋಗೆ ನಾನು ಹೋಗಿಲ್ಲ. ಸೊ ನನ್ನ ಟೈಮ್ನ ಕೊಟ್ಟು ನಿಮಗೋಸ್ಕರ silver jewellery collection ಹೇಗಿರುತ್ತೆ ತೋರಿಸೋಣ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ನನಗೂ ಕೂಡ ತುಂಬಾ ಕ್ಯೂರಿಯಾಸಿಟಿ ಇತ್ತು. ಸೊ ನಾನೇನು ಏನು ಪರ್ಚೇಸ್ ಮಾಡೋದಕ್ಕೆ ಅಂತ ಹೋಗಿರಲಿಲ್ಲ, ನಿಮಗಾಗಿ ನೋಡೋಣ ಕಲೆಕ್ಷನ್ ಹೇಗಿದೆ ತೋರಿಸೋಣ, ನಿಮ್ಗಳಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಕಲೆಕ್ಷನ್ ಹೇಗಿದೆ ನೋಡೋಣ. ಏಕೆ ಅಂತಂದರೆ ಇವಾಗ ಚಿನ್ನದ ರೇಟು ತುಂಬ ಜಾಸ್ತಿ ಇರೋದ್ರಿಂದ ಎಲ್ಲರೂ ಕೂಡ ಇವಾಗ ಏನು ಅಂತಂದರೆ ಚಿನ್ನದ ಬೆಲೆ ತುಂಬಾ ಜಾಸ್ತಿ ಆಗಿರೋದ್ರಿಂದ ಎಲ್ಲರೂ ಕೂಡ ಸಿಲ್ವರ್ ಜ್ಯುವೆಲರಿ ಬಗ್ಗೆನೇ ತುಂಬ ಆಸಕ್ತಿ ತೋರಿಸ್ತಾ ಇದ್ದಾರೆ. ಹಾಗಾಗಿ ನನಗೂ ಕೂಡ ಬಹಳಷ್ಟು ಕ್ಯೂರಿಯಾಸಿಟಿ ಇತ್ತು, ನೋಡೋಣ ಜ್ಯುವೆಲ್ಸ್ ಹೇಗಿರುತ್ತೆ ನೋಡಬೇಕು ಅಂತ. ಹಾಗಾಗಿ ನಾನು ಹೋಗ್ತಾ ಇದ್ದೀನಿ. ಯಾವ ಶಾಪ್ಗೆ ಏನು ಅಂತ ನೋಡ್ಕೊಂಬರೋಣ, ಇದರ ಒಂದು ಮೇಂಟೆನೆನ್ಸ್ ಹೇಗೆ ಎಲ್ಲನೂ ಕೂಡ ಈ ವಿಡಿಯೋನಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ನೋಡ್ಕೊಂಬರೋಣ. ವಿಡಿಯೋ ವಿಡಿಯೋನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಮತ್ತು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ, ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಕಲೆಕ್ಷನ್ ಹೇಗಿದೆ ತೋರಿಸ್ತಾ ಇದ್ದೀನಿ. ಸೊ ನಾನು ಇವಾಗ ಹೊರಡ್ತಾ ಇದ್ದೀನಿ. ಶನಿವಾರ ಶನಿವಾರ ಮನೆ ಕೆಲಸ ಎಲ್ಲ ಮುಗಿಸಿ, ಪೂಜೆ ಎಲ್ಲ ಮುಗಿಸಿ ಸುಜಿತ್ನ ಸ್ಕೂಲಿಗೆ ಬಿಟ್ಟಿದ್ವಿ. ಹಾಗಾಗಿ ಅವನ್ನೂ ಕರ್ಕೊಂಡು ಮಧ್ಯಾಹ್ನ ಅವ್ನ ಸ್ಕೂಲ್ ಮುಗಿಸ್ಕೊಂಡು ಒಂದು ಟೂ ತರ್ಟಿ ಆಗಿತ್ತು ನಾವು ಇಲ್ಲಿಂದ ಹೊರಡೋ ಅಷ್ಟರಲ್ಲಿ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಕಲೆಕ್ಷನ್ ಹೇಗಿದೆ ಅಂತ ನೋಡ್ಕೊಂಬರೋಣ. ಸೊ ನನಗೆ ಏನು ಐಡಿಯಾ ಇಲ್ಲ ತೊಗೋಬೇಕು ಅಂತ, ಯಾಕೆ ಅಂತಂದರೆ ಏನೇ ತೊಗೊಂಡ್ರು ಗೋಲ್ಡಲ್ಲೇ ನಮ್ಮ ಮನೆಯವರು ಮಾಡಿಸ್ಕೊಡೋದ್ರಿಂದ. ಸೊ ನನಗೆ ಸಿಲ್ವರ್ ಜ್ಯುವೆಲ್ಸು, ಆರ್ಟಿಫಿಷಿಯಲ್ ಜ್ಯುವೆಲ್ಸು ಇದ್ರ ಬಗ್ಗೆ ಎಲ್ಲ ಅಷ್ಟೊಂದು ಆಸಕ್ತಿ ಇಲ್ಲ. ಸೊ ಸುಮಾರು ಜನ ಸಿಲ್ವರ್ ಜ್ಯುವೆಲ್ಸ್ನ ತೋರಿಸಿ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಕೂಡ ಮಾಡ್ತಾಯಿದ್ರಿ. ಹಾಗಾಗಿ ಹೋಗೋಣ ಈ ಸಲ, ನನಗೇನಾದರೂ ಇಷ್ಟ ಆಗುತ್ತಾ ಏನು ಎಲ್ಲವನ್ನು ನೋಡ್ಕೊಂಡು ಬಂದಂಗೆ ಆಗುತ್ತೆ, ನನಗೂ ಕೂಡ ಕ್ಯೂರಿಯಾಸಿಟಿ ಇದೆ ಅಂತ ಹೇಳಿದ್ನಲ್ಲ, ಹಾಗಾಗಿ ಹೋಗ್ತಾಯಿದ್ದೀನಿ. ಸೊ ನಾನು ನಾವಿವಾಗ ತುಮಕೂರಿಗೆ ಎಂಟ್ರಾದ್ವಿ. ನಾವಿವತ್ತು ಹೋಗ್ತಾ ಇರೋದು ದಾಬಸ್ಪೇಟೆನಲ್ಲಿರುವಂತಹ ಸಿದ್ಧಗಂಗಾ ಜ್ಯುವೆಲ್ಸ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಗೋಲ್ಡ್ ಕೂಡ ಅವೈಲೇಬಲ್ ಇದೆ, ಸಿಲ್ವರ್ ಕೂಡ ಅವೈಲೇಬಲ್ ಇದೆ. ಸೊ ಇನ್ಸ್ಟಾಗ್ರಾಮಲ್ಲಿ ತುಂಬಾ ಫೇಮಸ್ ಆಗಿರುವಂಥ ಶಾಪ್ ಅಂತಲೇ ಹೇಳ್ಬೋದು. ಈ ಮ್ಯಾಮ್ನ ನೀವು ನೋಡ್ತಾನೆ ಇರ್ತೀರಾ ಇನ್ಸ್ಟಾಗ್ರಾಮಲ್ಲಿ. ಸುಮ್ಮ ಈ ಶಾಪ್ ಕೂಡ, ಈ ಮ್ಯಾಮ್ ಕೂಡ ಇನ್ಸ್ಟಾದಲ್ಲಿ ತುಂಬಾ ಫೇಮಸ್ ಆಗಿದ್ದಾರೆ. ಅಂದರೆ ಸಿಲ್ವರ್ ಜ್ಯುವೆಲ್ಸ್ ಶಾಪು ಮತ್ತು ಗೋಲ್ಡ್ ಶಾಪ್ ಕೂಡ ಇದೆ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ನು. ಯಾಕೆ ಅಂತಂದರೆ ನಾನು ಹೋಗಿ ಬಂದೆ ದಾಬಸ್ಪೇಟೆ. ಆಲ್ರೆಡಿ ನಾನು ಇಲ್ಲಿಗೆ ಹೋಗೋ ಅಷ್ಟರಲ್ಲಿ ಏಳು ಗಂಟೆ ಆಗೋಗ್ಬಿಟ್ಟಿತ್ತು. ಸೊ ತುಂಬ ಕತ್ತಲು ಕೂಡ ಆಗಿತ್ತು ಮನೆಗೆ ಬರೋ ಅಷ್ಟರಲ್ಲಿ. ನೋಡ್ತಾ ಇದ್ದೀರಲ್ಲ, ನಾನು ಕೂಡ ಫಸ್ಟ್ ಟೈಮ್ ಸಿದ್ಧಗಂಗಾ ಜ್ಯುವೆಲ್ಸ್ಗೆ ಅಥವಾ ದಾಬಸ್ಪೇಟೆಗೆ ಬರ್ತಾ ಇರೋ ಅಂಥದ್ದು. ನಾನು ಕೂಡ ಫಾಲೋ ಮಾಡ್ತಾಯಿದ್ದೆ. ಜ್ಯುವೆಲ್ಸ್ ಎಲ್ಲ ತುಂಬಾ ಇಷ್ಟ ಆಗ್ತಾಯಿತ್ತು, ತೋರಿಸ್ತಾಯಿದ್ರು. ಸೊ ನನ್ನ ಹತ್ರ ಯಾವುದೇ ಕಲೆಕ್ಷನ್ ಇಲ್ಲ. ಸೊ ನಿಮಗೋಸ್ಕರ ನಾನು ತೋರಿಸೋದಕ್ಕೆ ಅಂತ ಬಂದಿದ್ದೀನಿ. ಬನ್ನಿ ನೋಡೋಣ, ಒಳಗಡೆ ಹೋಗೋಣ. ಸೊ ಇವರು ಯಾವುದೇ ಯೂಟ್ಯೂಬರ್ಸ್ಗೆ ಅಥವಾ ಬ್ಲಾಗರ್ಸ್ಗೆ ಪರ್ಮಿಷನ್ ಕೊಟ್ಟಿಲ್ಲ. ಯಾಕೆ ಅಂದರೆ ಇವರೇ ಓನಾಗಿ ಹಾಕ್ತಾ ಇದ್ದಾರೆ ವೀಡಿಯೋಸ್ ಎಲ್ಲ. ಜೆನ್ಯೂನಾಗಿ ಕಸ್ಟಮರ್ ಬರಲಿ ಅನ್ನೋ ಕಾರಣಕ್ಕೆ ಅವರು ಯಾವುದೇ ಬ್ಲಾಗರ್ಸ್ಗೆ ಇಲ್ಲಿ ಪರ್ಮಿಷನ್ ಕೊಟ್ಟಿಲ್ಲ. ಸೊ ನಾನು ಅವ್ರನ್ನ ಕೇಳಿದೆ, ಕಲೆಕ್ಷನ್ ನೋಡ್ತಾ ಇದ್ದೆ, ವೀಡಿಯೋ ತೊಗೋಬೋದಾ ಅಂತ ಕೇಳಿದ್ದಕ್ಕೆ ಸೊ ಅವರು ಖುಷಿಯಾಗಿ ಒಪ್ಕೊಂಡ್ರು. ಇದನ್ನು ಹೇಳಿದ್ರು, ಯಾವುದೇ ರೀತಿಯಾದಂತಹ ಪ್ರಮೋಷನ್ಗೆ ನಾನು ವೀಡಿಯೋನ ಕೊಟ್ಟಿಲ್ಲ, ಸೊ ನೀವು ಮೊದಲನೇದಾಗಿ ಕೇಳ್ತಾ ಇದ್ದೀರಾ, ಹಾಗಾಗಿ ನಾನು ಪರ್ಮಿಷನ್ ಕೊಡ್ತೀನಿ, ಸೊ ತೊಗೊಳ್ಳಿ ಅಂತ ಹೇಳಿದರು. ತುಂಬ ಖುಷಿಯಾಯಿತು. ಬನ್ನಿ, ಮೊದಲನೇದಾಗಿ ಥ್ರೆಡ್ಸಿಂದ ನಾನು ಶುರು ಮಾಡ್ತೀನಿ. ಅಂದರೆ ಕಿವಿ ಓಲೆಗಳಿಂದ ನಾವು ಇವತ್ತಿನ ಕಲೆಕ್ಷನ್ನ ನೋಡೋಣ. ಸ್ನೇಹಿತರೆ, ತುಂಬಾ ಕಲೆಕ್ಷನ್ ಇಟ್ಟಿದ್ದಾರೆ. ನನಗಂತೂ ನೋಡಿ ತುಂಬ ಆಶ್ಚರ್ಯನೂ ಆಯಿತು, ಖುಷಿನೂ ಆಯಿತು. ಯಾಕೆ ಅಂತಂದರೆ ಬೆಳ್ಳಿ ಒಡವೆಗಳು ಇಷ್ಟು ಚೆನ್ನಾಗಿರುತ್ತಾ ಅಂತ ತುಂಬಾ ಖುಷಿ ಆಯಿತು. ಸೊ ಇದೆಲ್ಲ ನೀವು ಹೇಗೆ ಮೇಂಟೈನ್ ಮಾಡ್ತೀರಾ, ಅದ್ರ ಮೇಲೆ ತುಂಬ ಬಾಳಿಕೆ ಬರುತ್ತೆ ಅಂತ ಹೇಳಿದ್ರು. ತುಂಬ ಅಂದರೆ ತುಂಬಾ ಕಲೆಕ್ಷನ್ ಇಟ್ಟಿದ್ದಾರೆ. ಈ ಸಿಲ್ವರ್ ಜ್ಯುವೆಲ್ಸ್ ಬಂದು ಪರ್ ಗ್ರಾಮ್ಗೆ ಟೂ ಏಯ್ಟಿ ರುಪೀಸ್ ಏನೋ ಇದೆ, ಮತ್ತು ಟೂ ಸಿಕ್ಸ್ಟಿ ರುಪೀಸು ಇದೆ. ಸೊ ಈ ಡಿಸೈನ್ಸ್ ಮೇಲೆ ಅವರು ಮೇಕಿಂಗು, ವೇಸ್ಟೇಜು ಎಲ್ಲನೂ ಹಾಕ್ತಾ ಇದ್ದಾರೆ. ಸಿಲ್ವರ್ ಜ್ಯುವೆಲ್ಸ್ ಅಂತ ಬಂದಮೇಲೆ ಸ್ವಲ್ಪ ಮೇಕಿಂಗು, ವೇಸ್ಟೇಜು ಸ್ವಲ್ಪ ಜಾಸ್ತಿನೇ ಇರುತ್ತೆ ಅಂತ ನನಗನ್ನಿಸ್ತು. ಸೊ ಹೇಳಿದ್ನಲ್ಲ, ಇನ್ನೂರ ಎಂಬತ್ತು ರೂಪಾಯಿ, ಇನ್ನೂರ ಅರವತ್ತು ರೂಪಾಯಿ ಗ್ರಾಮ್ಗೆ ಇಟ್ಟಿದ್ದಾರೆ. ಅಂದರೆ ವೇಸ್ಟೇಜು, ಕೂಲಿ, ಮೇಕಿಂಗ್ ಎಲ್ಲನೂ ಸೇರಿ. ಸೊ ಇವಾಗ ನೋಡ್ತಾ ಇರೋದೆಲ್ಲ ಕಲೆಕ್ಷನ್ ಎಲ್ಲ ಕಿವಿ ಓಲೆಗಳು. ಈಗ ಟ್ರೆಂಡಿಂಗಲ್ಲಿ ನಡೀತಾ ಇರೋದು ಈ ಒಂದು ಓಲೆಗಳು. ಅಂದರೆ ತುಂಬ ದೊಡ್ಡದಾಗಿರುವಂಥ ಓಲೆಗಳನ್ನ ಎಲ್ಲರೂ ಕೂಡ ಚೂಸ್ ಮಾಡ್ತಾ ಇದ್ದಾರೆ ಇವಾಗ. ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ತುಂಬಾ ಅದ್ಭುತವಾದಂತಹ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಸೊ ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನನ್ನ ಅಭಿಪ್ರಾಯ ಏನು ಅಂದರೆ, ಹೊರಗಡೆ ನೀವು ಆರ್ಟಿಫಿಷಿಯಲು, ರೋಲ್ಡ್ ಗೋಲ್ಡು ಈ ಥರದ್ದೆಲ್ಲ ತೊಗೊಳೋಕ್ಕಿಂತ ನೀವು ಇದಕ್ಕೆ ಇನ್ವೆಸ್ಟ್ ಮಾಡಿದ್ರೆ ತುಂಬ ಒಳ್ಳೆಯದು ಅನಿಸುತ್ತೆ. ಯಾಕೆಂದರೆ ಎಲ್ರಿಗೂ ಕೂಡ ಚಿನ್ನನ ಖರೀದಿ ಮಾಡೋದಕ್ಕೆ ಆಗೋದಿಲ್ಲ, ತುಂಬ ದುಬಾರಿ ಆಗ್ತಾಯಿದೆ ಬರ್ತಾ ಬರ್ತಾ. ಹಾಗಾಗಿ ಆರ್ಟಿಫಿಷಿಯಲ್ನ ತೊಗೊಂಡು ಎರಡು ದಿವಸ ಯೂಸ್ ಮಾಡಿ ಬಿಸಾಕೋದಕ್ಕಿಂತ ಇದನ್ನು ನೀವು ರೀಸೇಲ್ ಕೂಡ ಮಾಡ್ಬೋದು. ನೀವು ಇವಾಗ ತೊಗೊಂಡ್ರೆ ಅವರು ನಿಮಗೆ ಬೇಡ ಅಂತ ರೀಸೇಲ್ ಮಾಡಿದ್ರೆ ಅದನ್ನು ಅವತ್ತು silver rate, pure silver rate ಏನಿರುತ್ತೆ ಅದಕ್ಕೆ ಟೆನ್ ರುಪೀಸ್ ಕಡಿಮೆ ಹಾಕ್ಕೊತಾರೆ ಅಷ್ಟೇ. ನೀವು ಬೇರೆದು ಕೂಡ ಬೇಕಾದರೆ ತೊಗೋಬೋದು. ಸೊ ಇದರ ಒಂದು ಮೇಂಟೆನೆನ್ಸ್ ಹೇಗೆ ಅಂತ ಮುಂದೆ ನಾನು ನಿಮ್ಗೆ ಹೇಳ್ತೀನಿ. ಇವಾಗ ಕಲೆಕ್ಷನ್ನ ನೋಡ್ತಾ ಹೋಗಿ, ಒಂದೊಂದನ್ನೇ ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಕಲೆಕ್ಷನ್ ಅಂತೂ ಅದ್ಭುತವಾಗಿದೆ. ಅದರ್ ಶಾಪ್ಗೆ ನೀವು ಹೋಲಿಕೆ ಮಾಡೋದಾದರೆ ತುಂಬಾ ಕಲೆಕ್ಷನ್ ಜಾಸ್ತಿ ಇದೆ, ಇನ್ನು ರೇಟ್ ಕೂಡ ಪರವಾಗಿಲ್ಲ ಅಂತ ಅನ್ನಿಸ್ತು. ಯಾಕೆಂದರೆ ನಾನು ಬೇರೆ ಶಾಪ್ಗಳದ್ದು ಕೂಡ ವೀಡಿಯೋಸು ನೋಡ್ತಾ ಇರ್ತೀನಿ. ಸೊ ನಾನು ಇಲ್ಲಿ ಚೂಸ್ ಮಾಡ್ಕೊಂಡಿದ್ದು ನಿಮಗೋಸ್ಕರ best quality, best silver collection ಮತ್ತು ಸರ್ವೀಸು ಎಲ್ಲನೂ ಕೂಡ ಚೆನ್ನಾಗಿರಬೇಕು. ಹಾಗಾಗಿ ನಾನು ಚೂಸ್ ಮಾಡಿಕೊಂಡಿದ್ದು ಸಿದ್ಧಗಂಗಾ ಜ್ಯುವೆಲ್ಸ್ನ ನಾನು ಚೂಸ್ ಮಾಡಿಕೊಂಡೆ ನಿಮಗೋಸ್ಕರ.
ಲಕ್ಷ್ಮಿ ಸ್ಟಡ್ಸ್ ಅಂತ ಒನ್ ಪೇರ್ ಬರುತ್ತೆ.
ಹ್ಞೂ
ಇದು ಫಿಕ್ಸ್ ಇರುತ್ತೆ. ಇದು ತೌಸಂಡ್ ಫೈವ್ ಫಿಫ್ಟಿ, ಇದು ತೌಸಂಡ್ ಟೂ ಹಂಡ್ರೆಡ್.
ಇದು ಚಿನ್ನು ಹಂಗೆಲ್ಲ ತಗೊಂಡ್ರೆ ಹೊಡಿತಾರೆ ಅವರು. ಸ್ನೇಹಿತರೆ, ನಿಮ್ಗೆ ಯಾರಿಗೆಲ್ಲ ಗೋಲ್ಡ್ನ ಪರ್ಚೇಸ್ ಮಾಡೋಕ್ಕಾಗಲ್ಲ, ತುಂಬ ಕಾಸ್ಟ್ಲಿ ಅಂತ ಅನಿಸೋದ್ರೆ, ಸೊ ನೀವು ಸಿಲ್ವರ್ ಇದೆಲ್ಲ ನೋಡ್ತಾ ಇರೋ ಕಲೆಕ್ಷನ್ ಎಲ್ಲವೂ ಕೂಡ ಸಿಲ್ವರ್ ಜ್ಯುವೆಲರಿಗಳೇ. ನಿಮಗೆ ಬೇಡ ಅಂತ ಅಂದರೆ ರೀಸೇಲ್ ಕೂಡ ಮಾಡಿ ನೀವು ಬೇರೆದನ್ನು ಪರ್ಚೇಸ್ ಮಾಡ್ಬೋದಲ್ವ, ಹಾಗಾಗಿ ಹೇಳಿದೆ. ನನಗಂತೂ ಕಲೆಕ್ಷನ್ ತುಂಬ ಇಷ್ಟ ಆಯಿತು. ಪರ್ಸ್ನಲಿ ಬಾಲಿ ಇಯರಿಂಗ್ಸು, ರಾಮ್ಲೀಲಾ ಇಯರಿಂಗ್ಸು, ಜುಮ್ಕಾ ಕಲೆಕ್ಷನ್ಗಿಂತ ನನಗೆ ಬಾಲಿ ಇಯರಿಂಗ್ಸು, ರಾಮ್ಲೀಲಾ ಮತ್ತು ನೆಕ್ಲೇಸು ಮತ್ತು ಚೋಕರ್ಸು, ಹಾರಗಳು, ದೊಡ್ಡ ದೊಡ್ಡ ಹಾರಗಳು, ಮತ್ತು ಈಗ ಟ್ರೆಂಡಿಂಗಲ್ಲಿ ನಡೀತಾ ಇರುವಂಥದ್ದು ಬೀಡ್ಸ್ ಹಾರಗಳು. ನಿಮಗೆಲ್ಲ ಕಡೆ ನೋಡ್ತಾ ಇರ್ತೀರಾ, ಬೀಡ್ಸ್ ಹಾರಗಳು ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಅದ್ಭುತವಾಗಿದೆ ಕಲೆಕ್ಷನ್ನು. ಸೊ ಇಲ್ಲೂ ಕೂಡ ಕಸ್ಟಮರ್ ಬರ್ತಾಯಿದ್ರು, ಪರ್ಚೇಸ್ ಮಾಡ್ತಾಯಿದ್ರು. ಸೊ ನಾನು ನಿಮಗೆ ಇದನ್ನು ತೋರಿಸ್ಬೇಕು, ನನ್ನ ಒಂದು ಬ್ಲಾಗ್ನಲ್ಲೂ ಕೂಡ ನಿಮಗೆ ಹೆಲ್ಪ್ ಆಗುವಂತಹ ಬ್ಲಾಗ್ಗಳನ್ನ ಹಾಕಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಸೊ ನಾನು ವೀಡಿಯೋನ ಹಾಕ್ತಾಯಿದ್ದೀನಿ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಯಾಕೆ ಅಂತಂದರೆ ನಿಮಗೇನಾದರೂ ಕಲೆಕ್ಷನ್ ಇಷ್ಟ ಆದರೆ ಬೇಕಿದ್ದರೆ ನೀವು ಶಾಪಿಗೆ ಕೂಡ ಭೇಟಿ ಮಾಡ್ಬೋದು, ಅಥವಾ ಇನ್ಸ್ಟಾದಲ್ಲಿ ಅವರು ಹೊಸದಾಗಿ ಸ್ಟಾಕ್ ಬಂದ ಹಾಗೆ ಅವರು ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಸ್ಕ್ರೀನ್ಶಾಟ್ ತೊಗೊಂಡು ನೀವು ಬೇಕಿದ್ರೆ ಶೇರ್ ಮಾಡಿದ್ರೆ ನಿಮಗೆ ಬೇಕಿದ್ರೆ ಕಳಿಸ್ಕೊಡ್ತಾರೆ. ಬೇಕಿದ್ರೆ ಶಾಪ್ಗೆ ನೀವು ಬೇಕಿದ್ರೆ ವಿಸಿಟ್ ಮಾಡಿ ಕೂಡ ಕಲೆಕ್ಷನ್ನ ನೋಡಬಹುದು. ಸೊ ಮುಂದೆ ಬರುವಂತಹ ಇಯರಿಂಗ್ಸ್ ಎಲ್ಲ ಮೈಕ್ರೋ ಥ್ರೆಡ್ಸ್ ಅಂತ ತುಂಬಾ ಚೆನ್ನಾಗಿದೆ ಇದು. ನೀವು ಇದೆಲ್ಲ ಗೋಲ್ಡಲ್ಲಿ ನೋಡಿರ್ತೀರ, ಇವಾಗ ಸಿಲ್ವರಲ್ಲಿ ಕೂಡ ನೋಡಿ. ಸೊ ಇದರ ಮೇಂಟೆನೆನ್ಸ್ ಎಲ್ಲ ಹೇಗೆ ಅಂತ ಅಂದರೆ ಒನ್ ಇಯರು ನಿಮಗೆ ಪಾಲಿಷ್ಗೆ ವಾರಂಟಿ ಕೊಡ್ತಾರೆ. ಒನ್ ಇಯರ್ ಆದಮೇಲೆ ಇವರೇ ನಿಮಗೆ ಇಲ್ಲೇ ಬಂದು ನೀವು ಬೇಕಿದ್ರೆ ಪಾಲಿಷ್ನ ಅಕಸ್ಮಾತ್ ಡಲ್ ಆದರೆ ನೀವು ಬೇಕಿದ್ರೆ ಪಾಲಿಷ್ನ ಹಾಕಿಸ್ಕೋಬೋದು. ಪರ್ ಗ್ರಾಮ್ಗೆ ಇವರು ಟೂ ಏಯ್ಟಿ ಸಮಥಿಂಗ್ ಏನೋ ಹೇಳಿದ್ರು ಪಾಲಿಷ್ ಹಾಕ್ಕೊಡೋಕ್ಕೆ. ಸೊ ಮರ್ತೋಯ್ತು ನನಗೆ. ಅಂದರೆ ಸರ್ವೀಸು ಇವರಲ್ಲೇ ನಿಮಗೆ ಸಿಗುತ್ತೆ. ಸೊ ಪಾಲಿಷ್ ಕೂಡ ಇವರೇ ಹಾಕ್ಕೊಡ್ತಾರೆ. ಅಂದರೆ ಇದಕ್ಕೆ ನೀವು ಪರ್ಫ್ಯೂಮು ಈ ಥರದ್ದೆಲ್ಲ ಹಾಕೋಂಗಿಲ್ಲ, ಕ್ಲಾತ್ಗೆ ಎಲ್ಲ ಯೂಸ್ ಮಾಡಿರ್ತೀರಲ್ಲ ಪರ್ಫ್ಯೂಮು, ಅದನ್ನೆಲ್ಲ ಹಾಕೋ ಹಾಗಿಲ್ಲ. ಯಾಕೆಂದರೆ ಕಲರು ಶೇಡ್ ಆಗುತ್ತೆ, ಡಲ್ ಆಗುತ್ತೆ. ಮತ್ತು ಬೇರೆ ಯಾವುದೇ ಗೋಲ್ಡ್ ಶಾಪಲ್ಲಿ ನಿಮಗೆ ಬಾಕ್ಸ್ಗಳು ಅಂದರೆ ವೆಲ್ವೆಟ್ ಕ್ಲಾತ್ ಹಾಕಿ ಬಾಕ್ಸ್ಗಳು ಕೊಟ್ಟಿರ್ತಾರಲ್ಲ, ಅದರಲ್ಲೆಲ್ಲ ಇಡೋ ಹಾಗಿಲ್ಲ. ಅದರಲ್ಲೆಲ್ಲ ಇಟ್ಟರೂ ಕೂಡ ಕಲರು ಡಲ್ ಆಗುತ್ತೆ. ಸೊ ಮೇಂಟೆನೆನ್ಸ್ನ ನೀವು ಅವರೇ ಹೇಳ್ಕೊಡ್ತಾರೆ ಹೇಗೆ ಯೂಸ್ ಮಾಡಬೇಕು. ನೀವು ಎಷ್ಟು ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಸಿಲ್ವರ್ ಜ್ಯುವೆಲ್ಸ್ಗಳು ಕೂಡ ಬಾಳಿಕೆ ಬರುತ್ತೆ. ಕಲೆಕ್ಷನ್ ನೋಡಿ ಇಷ್ಟ ಆಗಬಹುದು ನಿಮಗೆ. ಈಗ ನಾನು ನಿಮಗೆ ತೋರಿಸ್ತಾ ಇರೋವಂಥದ್ದು ಕಾಸಿನ ಹಾರ, ಹಾರಗಳು, ಚೋಕರ್, ಲಾಂಗ್ ಹಾರ. ಇವಾಗೆಲ್ಲ ಏನು ಟ್ರೆಂಡಲ್ಲಿ ನೋ ನೋಡ್ತಾ ಇದ್ದೀರಾ ಆ ಥರ ಹಾರಗಳೆಲ್ಲವೂ ಕೂಡ ಅವೈಲೇಬಲ್ ಇದೆ. ಸೊ ಗೋಲ್ಡ್ಗೂ ಇದಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ ಅಂತ ಅನ್ನಿಸ್ಬಿಡ್ತು. ಸೊ ನಾವೆಲ್ಲ ಲಕ್ಷಗಟ್ಟಲೆ ಕೊಟ್ಟು ಗೋಲ್ಡನ್ನ ತೊಗೊಂಡಿರ್ತೀವಿ. ಸೊ ಇದನ್ನು ಹಾಕ್ಕೊಂಡ್ರೆ ಅದ್ರ ಮುಂದೆ ಏನೇನೂ ಅಲ್ಲ ಅಂತ ಅನ್ನಿಸ್ಬಿಡ್ತು ಸಿಲ್ವರ್ ಜ್ಯುವೆಲ್ಸು. ಸೊ ತುಂಬಾ ಇಷ್ಟ ಆಯಿತು. ನಿಮಗೆ ಏನಾದರೂ ಇಷ್ಟ ಆದರೆ ಶಾಪ್ಗೊಂದು ಸಲ ವಿಸಿಟ್ ಮಾಡಿ ಕಲೆಕ್ಷನ್ನ ನೋಡಿ. ಯಾಕೆಂದರೆ ಆನ್ಲೈನಲ್ಲಿ ತೊಗೊಳ್ಳೋದಕ್ಕಿಂತ ನೀವೊಂದು ಸಲ ಕಣ್ಣಿಂದ ನೀವು ಶಾಪ್ನಲ್ಲಿ ಕಲೆಕ್ಷನ್ ಜಾಸ್ತಿ ಇರುತ್ತೆ ಶಾಪ್ಗೆ ಹೋದಾಗ. ಆ ಮ್ಯಾಮ್ ಕೂಡ ನಿಮಗೆ ಹೇಳ್ತಾ ಇರ್ತಾರೆ ಶಾಪ್ಗೊಂದು ಸಲ ವಿಸಿಟ್ ಮಾಡಿ ಅಂತ. ಸೊ ನನಗೆ ಇವತ್ತು ಮ್ಯಾಮ್ನ ಭೇಟಿ ಮಾಡೋದಕ್ಕಾಗಲಿಲ್ಲ, ಯಾಕೆಂದರೆ ಸಾಟರ್ಡೇ ಹೋಗಿದ್ರಿಂದ ಅವರು ಸ್ವಲ್ಪ ರಜಾ ತೊಗೊಂಡಿದ್ರಂತೆ, ಹಾಗಾಗಿ ಶಾಪ್ನಲ್ಲಿ ಇರಲಿಲ್ಲ. ಸೊ ಸರ್ ಸರ್ ಇದ್ದರು, ಅವರೇ ಪರ್ಮಿಷನ್ ಕೊಟ್ಟರು. ಮ್ಯಾಮ್ ಕೂಡ ನನಗೆ ಫೋನಲ್ಲಿ ಮಾತಾಡಿ ಪರ್ಮಿಷನ್ ಕೊಟ್ಟರು. ಹಾಗಾಗಿ ವಿಡಿಯೋ ತೊಗೊಳೋದಕ್ಕೆ ಹೆಲ್ಪ್ ಆಯಿತು.
ಇವಾಗ ನೋಡ್ತಾ ಇದ್ದೀರಾ, ಇವಾಗಂತೂ ಬಹಳ ಟ್ರೆಂಡಿಂಗಲ್ಲಿ ನಡೀತಾ ಇದೆ ಈ ಬೀಡ್ಸ್ ಹಾರಗಳಂತೂ. ಯಾರು ನೋಡಿದ್ರು ಈ ಬೀಡ್ಸ್ ಹಾರಗಳನ್ನೇ ವೇರ್ ಮಾಡಿರ್ತಾರೆ. ಸೊ ಇದರಲ್ಲಿ ತುಂಬ ಕಲೆಕ್ಷನ್ ಇದೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು ಈ ಥರ ಒಂದು ಹಾರಗಳ ಕಲೆಕ್ಷನ್ನು. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಒಂದಕ್ಕಿಂತ ಒಂದು ವೆರೈಟಿ ತುಂಬಾ ಇದೆ. ಸೊ ಚೋಕರ್ ಕೂಡ ಇದೆ. ಆಲ್ರೆಡಿ ನಾನು ನನ್ನ ವಿಡಿಯೋನಲ್ಲಿ ಈ ಥರ ಒಂದು ಚೋಕರ್ನ ಈ ಸಲ ಆ್ಯನಿವರ್ಸರಿಗೆ ಗೋಲ್ಡ್ನಲ್ಲಿ ಮಾಡಿಸ್ಕೊಂಡಿದ್ದೀನಿ ಅಂತ ತೋರಿಸಿದ್ದೆ ಅಲ್ವಾ. ಸೊ ಇವಾಗ ನೋಡಿ, ಇದು ಸಿಲ್ವರ್ ಜ್ಯುವೆಲ್ಸಲ್ಲಿ ತೋರಿಸ್ತಾ ಇದ್ದೀನಿ. ಹಾರಗಳೆಲ್ಲ ತುಂಬಾ ಚೆನ್ನಾಗಿದೆ. ಹೇಳಿದ್ನಲ್ಲ, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿದೆ. ಬೀಡ್ಸ್ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಮೆರೂನು, ವೈಟು, ಪರ್ಲಲ್ಲೂ ಕೂಡ ಸಿಗುತ್ತೆ, ಗ್ರೀನು ಎಲ್ಲ ಕಲರಲ್ಲೂ ಕೂಡ ಸಿಗುತ್ತೆ. ಅಂದರೆ ಗ್ರೀನು ಮತ್ತು ಮೆರೂನು ಮತ್ತು ಪರ್ಲಲ್ಲಿ ಕೂಡ ಮಾಡಿದ್ದಾರೆ. ಪೆಂಡೆಂಟು ಇಲ್ಲದೇ ಇರೋ ಕೂಡ ನಿಮಗೆ ಬೇಕಾಗಿರುವಂತಹ ಪೆಂಡೆಂಟ್ನ ಚೂಸ್ ಮಾಡಿಕೊಂಡು ನೀವು ಬೇಕಿದ್ದರೆ ಬೀಡ್ಸ್ಗೆ ಹಾಕಿಸ್ಕೋಬಹುದು. ಪೆಂಡೆಂಟ್ ಕೂಡ ಅವೈಲೇಬಲ್ ಇದೆ. ಯಾವ ಪೆಂಡೆಂಟ್ ಕೂಡ ನಿಮ್ಗೆ ಇಷ್ಟ ಆಗಿರೋದನ್ನು ಸಪ್ರೇಟು ತೊಗೋಬೋದು, ಅಥವಾ ಬೀಡ್ಸ್ ಕೂಡ ಸಪ್ರೇಟ್ ಸಿಗುತ್ತೆ, ಅದು ಕೂಡ ತೊಗೋಬೋದು. ಸೊ ಪೆಂಡೆಂಟ್ ಇಲ್ದಿರೋ ಹಾರ ಕೂಡ ಇದೆ, ಅದನ್ನು ಅದನ್ನು ನಿಮಗೆ ಲಾಸ್ಟ್ನಲ್ಲಿ ತೋರಿಸ್ತೀನಿ, ಅದು ಕೂಡ ನಿಮ್ಮ ನೀವು ತೊಗೋಬೋದು. ಸೊ ಇದೆಲ್ಲ ನೋಡ್ತಾ ಇದ್ದರೆ ನಿಮ್ಗೆ ಹೇಗೆ ಅನಿಸುತ್ತೆ ಸ್ನೇಹಿತರೆ? ಏಕೆಂದರೆ ನಾನು ಕೂಡ ಗೋಲ್ಡ್ನಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ವೀಡಿಯೋಗಳಲ್ಲಿ ಶೇರ್ ಮಾಡ್ತಾ ಇರ್ತೀನಿ ಗೋಲ್ಡ್ ಶಾಪಲ್ಲಿ ಯಾವ ರೀತಿಯಾಗಿರುತ್ತೆ ಅಂತ. ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ ಈ ಕಲೆಕ್ಷನ್ ಎಲ್ಲ ಅಂತ ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ ಸ್ನೇಹಿತರೆ. ನಮ್ಮ ಹೆಣ್ಮಕ್ಳಿಗೆ ಒಡವೆ ಅಂದರೆ, ಆಭರಣಗಳಂದರೆ ಯಾರಿಗಿಷ್ಟ ಇಲ್ಲ ಹೇಳಿ ಅಲ್ವಾ ಸ್ನೇಹಿತರೆ? ನನಗಂತೂ ಈ ನಿಮಗೆ ಆರ್ಟಿಫಿಷಿಯಲ್ಗಳಿಗೆ ಇನ್ವೆಸ್ಟ್ ಮಾಡೋದಕ್ಕಿಂತ ಸೊ ಈ ಥರ ಸಿಲ್ವರ್ ಜ್ಯುವೆಲ್ಸ್ಗೆ ಬೇಕಿದ್ದರೆ ನೀವು ಇನ್ವೆಸ್ಟ್ ಮಾಡ್ಬೋದು ಅಂತ ನನ್ನ ಒಂದು ಅನಿಸಿಕೆ.
ಸ್ನೇಹಿತರೆ, ಈ ಅಂದರೆ ಸಿಲ್ವರ್ ಶಾಪು ಒಂದು ಕಡೆ ಇದೆ ಇವ್ರದ್ದು, ಅಲ್ಲೇ ಅಂದರೆ ಗೋಲ್ಡ್ ಶಾಪ್ ಹಿಂಭಾಗದಲ್ಲೇ ಮಾಡ್ಕೊಂಡಿದ್ದಾರೆ ಶಾಪು. ಗೋಲ್ಡ್ ಶಾಪೆಲ್ಲ ಮುನ್ ಮುಂಭಾಗದಲ್ಲಿದೆ, ನಾನು ಏನು ವಿಡಿಯೋನಲ್ಲಿ ತೋರಿಸ್ದೆ ಆ ಥರ. ಸೊ ನಿಮಗೆ ಗೋಲ್ಡಲ್ಲಿ ಬೇಕು ಅಂತಂದರೂ ಕೂಡ ಇದೇ ಡಿಸೈನ್ಸ್ನ ನಿಮಗೆ ಗೋಲ್ಡಲ್ಲಿ ಕೂಡ ಮಾಡಿಕೊಡ್ತಾರೆ ಅವರು.
ನೋಡಿದ್ರಲ್ವ ಸ್ನೇಹಿತರೆ, ಎಷ್ಟೊಂದು ವೆರೈಟೀಸ್ ತೋರಿಸ್ತಾ ಇದ್ದಾರೆ ಅಂತಂದರೆ ಒಂದಕ್ಕಿಂತ ಒಂದು ಎಷ್ಟು ಚೆನ್ನಾಗಿದೆ ಅಂತಂದರೆ, ನಾನು ಕೂಡ ಒಂದೆರಡು ನೋಡಿ ಸುಮ್ಮನಿರ್ಲ ಆಗಲಿಲ್ಲ, ನನ್ನ ಕೈಲಿ ಸುಮ್ಮನಿರೋದಕ್ಕಾಗಲಿಲ್ಲ. ಹಾಗಾಗಿ ನಾನು ಕೂಡ ಒಂದೆರಡು ವೇರ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ತುಂಬಾ ಚೆನ್ನಾಗಿದೆ ಕಲೆಕ್ಷನ್, ಹೇಗೆ ಕಾಣಿಸ್ತಾ ಇದೆ ನನಗೆ ಅಂತ ಹೇಳಿ ನೀವು. ಸೊ ನಾನು ಹಂಗೆ ಹೇಳಿದ್ನಲ್ಲ, ಹೋದಾಗ ಅಂಗಡಿಗೆ ಎಂಟು ಗಂಟೆ, ನಾನು ಮನೆಗೆ ಬಂದಾಗ ಏಯ್ಟ್ ತರ್ಟಿ ಆಗಿತ್ತು. ಸೊ ತುಂಬಾ ಟಯರ್ಡ್ ಆಗಿತ್ತು ಅವತ್ತು ಅಂತಲೇ ಹೇಳ್ಬೋದು. ನೋಡಿ, ಇದಂತೂ ಬಹಳ ಇಷ್ಟ ಆಯಿತು ನನಗೆ, ತುಂಬ ಚೆನ್ನಾಗಿದೆ. ಸೊ ಬ್ಯಾಂಗಲ್ಸ್ ಕೂಡ ಇದೆ, ಮತ್ತು ಈ ಗಂಡು ಮಕ್ಕಳಿಗೆ ಕಡಗಳು, ಇವಾಗ ಟ್ರೆಂಡಲ್ಲಿರುವಂಥದ್ದು ಈ ಲಯನ್ ಫೇಸ್ ಇರುವಂತಹ ಒಂದು ಏನು ಕಡ ಕೂಡ ಸಿಗುತ್ತೆ.
Without lion
ಫೇಸ್ ಕೂಡ ಅಂದರೆ ಕಡಗಳಿದೆ ಬಾಯ್ಸ್ಗೆ ಎಸ್ಪೆಷಲಿ, ತುಂಬಾ ಚೆನ್ನಾಗಿದೆ ತೋರಿಸಿದ್ರು. ಸೊ ತುಂಬ ಕಲೆಕ್ಷನ್ ಇತ್ತು, ನನಗೆ ಟೈಮ್ ಆಗ್ತಾಯಿತ್ತು ಇಷ್ಟು ವೀಡಿಯೋನ ತೊಗೊಳೋದಕ್ಕಾಗಿದ್ದು. ನಾನು ತುಂಬ ಕಲೆಕ್ಷನ್ ಇಟ್ಟಿದ್ದಾರೆ. ಸೊ ನಾನೇ ಸಾಕು ಅಂತಂದರೆ, ಯಾಕೆ ಅಂತಂದರೆ ನನಗೆ ವೀಡಿಯೋ ಮಾಡ್ಕೊಳ್ಳೋಕೆ ಬಹಳಷ್ಟು ಟೈಮ್ ಬೇಕಾಗತ್ತೆ. ಸೊ ನನಗೆ ಯಾವ್ಯಾವುದು ಕವರ್ ಮಾಡ್ಕೊಳ್ಳೋಕ್ಕಾಗುತ್ತೋ ವೀಡಿಯೋ ಅದನ್ನೆಲ್ಲ ನಿಮಗೋಸ್ಕರ ತೊಗೊಂಬಂದಿದ್ದೀನಿ. ನೋಡಿ ಬ್ಯಾಂಗಲ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ನಿಮಗೆ ಗೋಲ್ಡು ಮತ್ತು ಇದು ಎರಡೂ ಪಕ್ಕದಲ್ಲಿಟ್ಟರೆ ಯಾವುದು ಸಿಲ್ವರು ಯಾವುದು ಗೋಲ್ಡ್ ಅಂತಲೇ ಹೇಳಕ್ಕೆ ಬರೋದಿಲ್ಲ, ಅಷ್ಟು ಚೆನ್ನಾಗಿದೆ. ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗೂ ತುಂಬಾ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ನೋಡಿ, ನೋಡ್ತಾ ಇದ್ದೀರಲ್ಲ ಬ್ಯಾಂಗಲ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ಟ್ರೆಂಡಿಂಗ್ ಬ್ಯಾಂಗಲ್ಸ್ಗಳು, ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಗೋಲ್ಡಲ್ಲಿ ಕೂಡ ಮಾಡಿಕೊಡ್ತಾರೆ. ಸೊ ಸ್ನೇಹಿತರೆ, ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅನ್ನೋದಾದರೆ ಸ್ಕ್ರೀನ್ ಮೇಲೆ ಅವರ ಒಂದು ನಂಬರ್ ಕೂಡ ಡಿಸ್ಪ್ಲೇ ಆಗ್ತಿದೆ. ಬೇಕಿದ್ದರೆ ವ್ಯಾಟ್ಸಪ್ ಮಾಡ್ಬೋದು, ಕಾಲ್ ಮಾಡಿ ವಿಚಾರಿಸ್ಬೋದು ಸ್ನೇಹಿತರೆ.
ಸ್ನೇಹಿತರೆ, ಈ ಹಾರಗಳು ಏನು ನೋಡ್ತಾ ಇದ್ದೀರಾ ಅಂದರೆ ಪರ್ಲ್ದು, ಇದನ್ನು ಜಿಗಣಿ ಸುತ್ತಿರೋದು ಅಂತ ಹೇಳ್ತಾರೆ. ಅಂದರೆ ನಿಮಗೆ ಬೇರೆ ಹಾರಗಳೆಲ್ಲ ನಿಮಗೆ ಒಂದು ಥ್ರೆಡ್ಡಲ್ಲಿ ಪೋಣಿಸಿರ್ತಾರೆ, ಅಂದರೆ ಪರ್ಲೆಲ್ಲ. ಇದೆಲ್ಲ ಪ್ಯೂರು ಸಿಲ್ವರಲ್ಲೇ ಅದನ್ನು ಸುತ್ತಿರ್ತಾರೆ. ಅಂದರೆ ಈ ಬೀಡ್ಸ್ನ ಏನು ನೋಡ್ತಾ ಇದ್ದೀರಾ ಅದರಲ್ಲಿ ಗ್ಯಾಪ್ ತೋರಿಸ್ತಾ ಇದ್ದೀನಿ ನೋಡಿ, ಇದೆಲ್ಲವೂ ಕೂಡ ಸಿಲ್ವರಲ್ಲಿ ಮಾಡಿರೋದು. ಸೊ ಈ ಹಾರಗಳು ತುಂಬ ಫಾಸ್ಟ್ ಮೂವಿಂಗ್ ಇದೆ ಅಂತ ಹೇಳಿದರು, ತುಂಬ ಬೇಗ ಖಾಲಿ ಆಗುತ್ತೆ ಈ ಕಲೆಕ್ಷನು ಅಂತ ಹೇಳಿದ್ರು. ಇದೆಲ್ಲ ಮೈಕ್ರೋ ಸ್ಟೋನ್ ನೆಕ್ಲೆಸ್ಗಳು, ಇದು ಕೂಡ ತುಂಬಾ ಚೆನ್ನಾಗಿದೆ ಇದೆಲ್ಲ. ಸೊ ಆಲ್ರೆಡಿ ನನ್ನ ಹತ್ರ ಒಂದು ಗೋಲ್ಡಲ್ಲಿ ಇದೆ ಈ ಥರದ್ದು, ಇದು ಕೂಡ ಅದೇ ರೀತಿಯಾಗಿದೆ ನೋಡಿ. ಅದಕ್ಕೆಲ್ಲವೂ ಕೂಡ ಇಯರಿಂಗ್ಸ್ ಸೆಟ್ ಇದೆ. ಇಯರಿಂಗ್ ಇಯರಿಂಗ್ಸು ಸೇರಿ ಒಂದೊಂದಕ್ಕೆ ಟ್ಯಾಗು ರೇಟು ಎಲ್ಲನೂ ಕೂಡ ಹಾಕಿದ್ದಾರೆ ನೋಡಿ. ಯಾಕೆ ಅಂತಂದರೆ ಕೆಲವೊಂದಕ್ಕೆ ರೇಟ್ ಮೆನ್ಷನ್ ಮಾಡಿದ್ದಾರೆ, ಯಾಕೆಂದರೆ ಅವರು ಕೂಡ ಆನ್ಲೈನಲ್ಲಿ ಹಾಕ್ತಾ ಇರ್ತಾರಲ್ವ, ಹಾಗಾಗಿ ಇದೆಲ್ಲವೂ ಕೂಡ ಸ್ಟೋನ್ ನೆಕ್ಲೆಸ್ಗಳು. ಇವತ್ತಿನ ವಿಡಿಯೋ ನಮ್ಮ ಎಲ್ಲ ಹೆಣ್ಮಕ್ಳಿಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹೇಳಿದ್ನಲ್ಲ, ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಸೊ ಅಡ್ರೆಸ್ ಕೂಡ ತೋರಿಸ್ತಾ ಇದ್ದೀನಿ. ತುಮಕೂರಿಂದ ನಿಮಗೆ ಒಂದು ಟ್ವೆಂಟಿ ಫೈವ್ ಕಿಲೋಮೀಟರ್ ಆಗ್ಬೋದು ದಾಬಸ್ಪೇಟೆಗೆ ಅಂತ ಅನಿಸುತ್ತೆ. ಆಲ್ರೆಡಿ ನಾನು ವೀಡಿಯೋಸ್ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಸ್ನೇಹಿತರೆ ರಾತ್ರಿ ಎಂಟೂವರೆ ಆಗಿತ್ತು. ತುಂಬಾ ಕಷ್ಟಪಟ್ಕೊಂಡು ನಿಮಗೋಸ್ಕರ ಹೋಗಿ ವೀಡಿಯೋ ಎಲ್ಲ ಮಾಡಿಕೊಂಡು ಬಂದು ಶೇರ್ ಮಾಡಿದ್ದೀನಿ. ಸೊ ಈ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ಮುಂದಿನ ವೀಡಿಯೋಗಳಲ್ಲಿ ಸಿಗ್ತೀನಿ ಅಥವಾ ಮುಂದಿನ ಬ್ಲಾಗ್ಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.